ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕು ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಈ ಎರಡು ಶಾಪ್ ಬಂದು ಬೆಂಗಳೂರು ಚಿಕ್ಕಪೇಟ್ ರಜತ ಕಾಂಪ್ಲೆಕ್ಸಲ್ಲಿ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋನ ಖುಷಿ ಖುಷಿಯಾಗಿ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ದಕ್ಕೂ ಕರೆಡ್ತಾರೆ. ಜೊತೆಗೆ ನಮ್ಮ ರಜತ ಕಾಂಪ್ಲೆಕ್ಸ್ ಎಂಟ್ರಿ ಆಗಿ ಆ ಮೆಟ್ಲತ್ತ ಜಾಗದಲ್ಲಂತೂ ನಮ್ಮ ಶಾಪ್ ಬರಲ್ಲ. ಆ ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿದ್ವಿ, ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸು ಮತ್ತು ಶುಭಲಕ್ಷ್ಮಿ ಸಿಲ್ಕ್ಸ್ ಎರಡೂ ನಮ್ಮದೇ ಆಗಿರುತ್ತೆ. ಬೋರ್ಡ್ ಹಾಕಿರ್ತೀವಿ. ದಯವಿಟ್ಟು ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿ ಎಲ್ಲ ವಿಧವಾದ ಸಾರಿ ಸಿಗುತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ ಬ್ಲೌಸ್ ಸ್ಟಿಚಿಂಗು, ಗೌನ್ ಸ್ಟಿಚಿಂಗು, ಆರಿ ವರ್ಕ್ಸ್ ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು 2,000 ರೂಪಾಯಿಂದ ಸ್ಟಾರ್ಟ್ ಮಾಡಿ 3,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರ್ತೀನಿ, ನೋಡೋಣ ಬನ್ನಿ.
ಸರ್, ಇನ್ನು ಕಿವಿ ನೋವು ಹೇಗಿದೆ ಸರ್?
ಮೇಡಮ್ ಪರವಾಗಿಲ್ಲ, ಓಕೆ. ಬಟ್ ನಾನು ನಮ್ಮ ವೀಕ್ಷಕರಿಗೋಸ್ಕರ ವಿಡಿಯೋ ಮಾಡಲೇಬೇಕು ಅಂತ ಬಂದ್ಬಿಟ್ಟಿದ್ದೀನಿ.
<laughs>
ಮಾಡಲೇಬೇಕು, ಯಾಕಂತಂದರೆ ನಮ್ಮ ವಿಡಿಯೋನ ನೋಡಿ ನಮ್ಮ ಕಸ್ಟಮರ್ಸ್ಗಳು ನಮ್ಮನ್ನ ಹುಡುಕೊಂಬರ್ತಾರೆ ಮೇಡಮ್.
ಹ್ಞೂ
ನನ್ನ ಪ್ರಾಬ್ಲಮ್ಗಿಂತ ನನಗೆ ಇಂಪಾರ್ಟೆಂಟು ನಮ್ಮ ಕಸ್ಟಮರ್ಸ್. ಅವ್ರಿಗೋಸ್ಕರ ನಾನು ಏನೇ ಸಮಸ್ಯೆ ಇದ್ರೂ ಕೂಡ ಬಂದು ವಿಡಿಯೋ ಮಾಡ್ತೀನಿ.
ಸೂಪರ್.
ನೋಡಿ, ನಿಮಗೋಸ್ಕರ ಈ ಸಲ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ, 2,000 ರೂಪಾಯಿ ರೇಂಜಲ್ಲಿ ಒಂದು ಹಾಫ್ ಆ್ಯಂಡ್ ಹಾಫ್ ಸಾರಿ ಕೊಡ್ತಾ ಇದ್ದೀನಿ ಈ ಸಲ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 2000 ರುಪೀಸ್ಗೆ half and half sari. Especially ಇದು ಬಂದ್ಬಿಟ್ಟು ನಿಮಗೆ ಸಖತ್ ಸಾಫ್ಟ್ ಆಗಿರುವಂಥ ಸಾಫ್ಟ್ ಸಿಲ್ಕ್ ಸ್ಯಾರಿ, ತುಂಬಾನೇ ಪ್ರೀಮಿಯಂ ಅಂಡ್ ರಿಚ್ ಲುಕ್ ಬರುತ್ತೆ.
ಸಾಫ್ಟ್ ಮೆಟೀರಿಯಲ್ ಸಖತ್ತಾಗಿದೆ ಕ್ವಾಲಿಟಿ. ಈ ಕೆಲಸ ಡಿಸೈನ್ಸ್ ಅಬ್ಸರ್ವ್ ಮಾಡಿ ಮೇಡಮ್.
ಎಸ್,
ಇದರಲ್ಲಿ ಕಡಿಮೆ ಬೆಲೆದು ಕೂಡ ಬರುತ್ತೆ, ಬಟ್ ನಾನು ಆ ಕ್ವಾಲಿಟಿ ಇಡಲ್ಲ.
ಹಾಂ,
ನಾನು ಅದೇನೇ ನಮ್ಮ ಕಸ್ಟಮರ್ಸ್ಗಳಿಗೆ ಹೇಳೋದು.
ಆರ್ಮಿ ಸಿಲ್ಕ್ ಅಂತಾರಲ್ಲ, ಅದಾ ಸರ್ ಇದು?
ಮೇಡಮ್ ಆರನೇ ಸಾರಿ ಇದು ಮೇಡಮ್.
ಆರ್ಮಿ. ಓಕೆ.
ಇದರಲ್ಲಿ 600 700 600 700 ರೂಪಾಯಿ ಕೂಡ ಸಾರಿ ಇದೆ.
ಹ್ಞೂ
ಬಟ್ ನೀವು ಆ ಕ್ವಾಲಿಟಿನ ಟಚ್ ಮಾಡಿ ಫೀಲ್ ಮಾಡಿ, ಈ ಕ್ವಾಲಿಟಿನ ಟಚ್ ಮಾಡಿ ಆಮೇಲೆ ಹೇಳಿ ನೋಡಿ.
ಹಾಂ, ನೀವು ಫ್ರೆಂಡ್ಸ್, ನಾನು ಕೂಡ ನಿಮ್ಗೆ ಅದನ್ನೇ ಹೇಳೋದು, ಪರ್ಸ್ನಲಿ ನೀವು ಬಂದು ಟಚ್ ಮಾಡಿ ಫೀಲ್ ಮಾಡಿ ಆಮೇಲೆ ಪರ್ಚೇಸ್ ಮಾಡ್ಕೊಳ್ಳೋದು ಬೆಸ್ಟ್ ಅಂತಲೇ ಹೇಳ್ತೀನಿ. ನಿಮಗೆ ನೋಡುವಾಗ ಎಲ್ಲ ಒಂದೇ ಥರನೇ ಕಾಣುತ್ತೆ, ಬಟ್ ನಿಮಗೆ ಏನು ಹೇಳೋದು, ಲೈಕ್ ಕ್ವಾಲಿಟಿ ವೇರಿಯೇಷನ್ಸ್ ಬರುತ್ತೆ ಸ್ಯಾರಿ ಬಗ್ಗೆ.
ಎಸ್, ಹೌದು,
ಸೊ ಅದೊಂದು ಬೆಸ್ಟ್ ವಿಷಯ ಸುಬ್ಬಲಕ್ಷ್ಮಿ ಸಿಲ್ಕ್ಸಲ್ಲಿ ಆಲ್ಮೋಸ್ಟ್ ಪ್ರೀಮಿಯರ್ ಕ್ವಾಲಿಟಿಗೆ ಬಂದ್ಬಿಟ್ಟು ನಿಮಗೆ ಪ್ರಿಫರೆನ್ಸ್ ಕೊಡ್ತಾರೆ.
100% ಬರುತ್ತೆ
ಈ ಕಲೆಕ್ಷನ್ಸ್ ಏನಾದರೂ ನಿಮಗೆ ಇಷ್ಟ ಆಯ್ತಾ, ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್. ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತೇನೆ ಒಂದು silver tissue sari.
Yes.
Beautiful silver tissue with bridal sari, ಸಖತ್ತಾಗಿದೆ ಮೇಡಮ್ ಸಾರಿ. ಬೆಲೆ ಬಂದು 2,300 ರೂಪಾಯಿ ಮೇಡಮ್.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 2300 ರುಪೀಸ್ಗೆ ಬ್ಯೂಟಿಫುಲ್ ಆಗಿರುವಂತಹ ಸಿಲ್ವರ್ ಟಿಶ್ಯೂ ಸ್ಯಾರಿಗಳು ನೋಡ್ರಿ, ಎಷ್ಟು ಕಲರ್ಫುಲ್ ಆಗಿದೆ ಅಂತ.
ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮೇಡಮ್.
ಯಾರಿಗಾದ್ರೂ ಬೇಕಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಸೀರಿಯಸ್ ಆಗಿ ಹೇಳ್ತೀನಿ, ತುಂಬ ತುಂಬ ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ. ಸೊ ಸಿಲ್ವರಲ್ಲೂ ಇದೆ, ಎಸ್ಪೆಷಲಿ ಈ ಥರ ಕಲರ್ಸ್ ಕಾಂಬಿನೇಷನ್ಸ್ ಎಲ್ಲ ಸಕ್ಕತ್ತಾಗಿರುತ್ತೆ. ಆ್ಯಂಡ್ ಮೇನ್ ವಿಷಯ ಹೇಳ್ಬಿಡ್ತೀನಿ, ಇಲ್ಲಿ ನಿಮಗೆ blouse stitching, aari work, gown stitching ಎಲ್ಲ ಕೂಡ ಇರ್ತಾರೆ.
ಎಸ್ ಹೌದು.
ಈ ಸೀರೆಯಲ್ಲಿ ಯಾವ್ದಾದ್ರು ಸೀರೆಗಳು ಇಷ್ಟ ಆಗಿ ನಿಮಗೆ ಯಾವ್ದಾದ್ರು ಬ್ಲೌಸ್ನ ಇಲ್ಲೇ ಸ್ಟಿಚ್ ಮಾಡಿಸ್ಕೊಬೇಕು ಅಂದರೆ ಡೆಫಿನೆಟ್ ಆಗಿ ನೀವು ಬಂದು ಮಾಡಿಸ್ಕೋಬೋದು. ಅಷ್ಟು ಬ್ಯೂಟಿಫುಲ್ ಆಗಿರುತ್ತೆ. ಟ್ರಸ್ಟ್ ಮೀ, ಒಂದೊಳ್ಳೆ ಅಂಗಡಿ ಇದು. ನೀವು ಬಂದು ನೋಡಿ ಆಮೇಲೆ ಪರ್ಚೇಸ್ ಕೂಡ ಮಾಡ್ಕೊಳ್ಳಿ. ಈ ಕಲೆಕ್ಷನ್ಸ್ ಇಷ್ಟ ಆಯ್ತಾ, ಇದನ್ನು ಕೂಡ ಬಂದು ಪರ್ಚೇಸ್.
ಮೇಡಮ್, ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತೇನೆ ಒಂದು 2500 ರುಪೀಸ್ ರೇಂಜಲ್ಲಿ ಮೇಡಮ್ ಅಂದರೆ ಸೂಪರ್ ಆದ ಕುಟ್ಟು ಸಾರಿ ಮೇಡಮ್ ಇದು.
ವಾವ್.
ಕುಟ್ಟು ಸಾರಿ ವಿತ್ ಕಾಂಟ್ರಾಸ್ಟ್ ಬರುತ್ತೆ. ಬ್ಲೌಸು ಕೂಡ ಕಾಂಟ್ರಾಸ್ಟ್ ಮೇಡಮ್. ನೋಡಿ, ಇನ್ನು ಜಸ್ಟ್ ಇವಾಗಲೇ ಓಪನಿಂಗ್ ಮಾಡ್ತಾ ಇದ್ದೀವಿ. ಭಾಳ ಭಾಳ ಚೆನ್ನಾಗಿದೆ ಮೇಡಮ್ ಸಾರಿ ನೋಡಿ.
ಸೂಪರ್.
ಎಕ್ಸಲೆಂಟ್, ಸಖತ್ತಾಗಿದೆ ಮೇಡಮ್ ಸಾರಿ ಇದು. ಇದರಲ್ಲಿ ಇನ್ನೊಂದು ಏನಂದರೆ ಕಾಂಟ್ರಾಸ್ಟ್ಗಳು ಭಾಳ ಚೆನ್ನಾಗಿ ಬರುತ್ತೆ ಮೇಡಮ್. ಈ ಕಾಂಟ್ರಾಸ್ಟ್ಗಳನ್ನ ನೀವು ಅಬ್ಸರ್ವ್ ಮಾಡಿ ನೋಡಿ. ಒಂದೊಂದು ಸಾರಿನೂ ಕೂಡ ಹೇಗಿದೆ ಅಂತಂದರೆ ಮೇಡಮ್ ಅಂದರೆ ನೋಡ್ತಾ ಇರೋ ನೋಡ್ತಾನೆ ಇರಬೇಕು ಅನ್ಸ್ಬೇಕು, ಅಷ್ಟು ಲುಕ್ ಆಗಿದೆ, ಲೇಟೆಸ್ಟ್ ಆಗಿದೆ ಸಾರೀಸ್ ನೋಡಿ.
ಎಸ್, ಸೊ ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಇಷ್ಟ ಆಯ್ತಾ, ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದೆಲ್ಲ ಬಂದು ನಿಮಗೆ
The most beautiful and best collections ಆಗಿರುತ್ತೆ. ಪ್ರತಿ ಸರಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಹೊಸ ಹೊಸ ವೆರೈಟೀಸ್ಗಳು ಬರ್ತಾ ಇರುತ್ತಲ್ಲ. ಸೊ ಈ ದಿನದ ಕಲೆಕ್ಷನ್ಸ್ ಅಲ್ಲಿ ನಿಮ್ಗೆ ಯಾವ್ದಾದ್ರು ಸೀರೆಗಳು ಇಷ್ಟ ಆಯಿತು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೋಬಹುದು. ಸೊ ಸ್ಕ್ರೀನ್ ಮೇಲೆ ಇರೋ ನಂಬರ್ ಕಾಲ್ ಮಾಡಿ. ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಕಾಲ್ ಅವೈಲೇಬಲ್ ಇರುತ್ತೆ. ವರ್ಲ್ಡ್ ವೈಡ್, ಲೈಕ್ ನಿಮ್ದು ಯಾವುದೇ ಬೇರೆ ದೇಶದಲ್ಲಿದ್ರೂ ಸಹ ನಿಮಗೆ ಸೀರೆಗಳೆಲ್ಲ ಸಿಕ್ಬಿಡುತ್ತೆ. ಆ್ಯಂಡ್ ವಿಡಿಯೋ ಕಾಲ್ ಫೆಸಿಲಿಟಿ ಇದೆ. ಇವ್ರದೇ ಆದಂಥ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ. ಅದರಲ್ಲೂ ನೀವು ಫಾಲೋ ಮಾಡ್ಕೋಬಹುದು. ನಿಮಗೆ ಹೊಸ ಹೊಸ ಅಪ್ಡೇಟ್ಸ್ಗಳು ಅದರಲ್ಲೂ ಬರ್ತಾ
ಈ ಸಲ ಎಲ್ಲ ಹೊಸ ಐಟಮ್ ಬಂದ್ಬಿಟ್ಟದೆ.
ಸರ್, ಕೈಯಲ್ಲಿರೋದು ತೋರಿಸಿ.
ಇದೇ ಓಪನ್ ಮಾಡೋಣ.
ಡಿಫ್ರೆಂಟ್ ಆಗಿದೆ.
ನಾನು ಇಲ್ಲಿ ಡಿಫ್ರೆಂಟ್ ಆಗಿ ನೋಡಿ, ಎಲ್ಲ ಕಲರ್ಸ್ಗಳು ಸಖತ್ತಾಗಿ ಒಂದಕ್ಕಿಂತ ಒಂದು ಚೆನ್ನಾಗಿ ಕಲರ್.
ಹೌದು.
ಆಯ್ತು, ಇದನ್ನೇ ಹಾಕ್ಬಿಡಮ್ ಬಿಡಿ, ಡಾರ್ಕ್ ಕಲರ್ ಚೆನ್ನಾಗಿ ಕಾಣ್ತದೆ ವಾ ನೋಡಿ.
Thank you sir. Always Prefer my selections.
ಸಖತ್ತಾಗಿದೆ. ಇದು ನೋಡಿ ಮೇಡಮ್, ಹೆಂಗಿದೆ ಸಾರಿ. ಮೈಲ್ಡ್ ಕಾಂಟ್ರಾಸ್ಟು. ಸೂಪರ್ ಆಗಿದೆ ಸಾರಿ ನೋಡಿ. ಆ ಕಲರು, ಕಾಂಟ್ರಾಸ್ಟು, ಡಿಸೈನು, ಬ್ಲೌಸ್ ನೋಡಿ ಮೇಡಮ್. ಇದು ಬಂದು ಬ್ಲೌಸ್. ಕ್ಲಾತ್ ಅಂತೂ ಮಸ್ತಾಗಿದೆ ಮೇಡಮ್ ಸಾರಿ ನೋಡಿ. ಕಲರ್ಸ್ಗಳು ಒಂದಾಗಿ ಹಾಕ್ತಾ ಹೋಗ್ತೀನಿ, ಹಾಗೆ ನೋಡ್ತಾ ಬನ್ನಿ. ಬೆಲೆ ಬಂದು ನಿಮ್ಗೆ ಇದ್ರದ್ದು 2800 ರೂಪಾಯಿ ಮೇಡಮ್. ಆ ಕಲರ್ ನೋಡಿ, ಕಾಂಬಿನೇಷನ್ಸ್ಗಳು ನೋಡಿ, ಡಿಸೈನ್ಸ್ಗಳು ನೋಡಿ, ವಾವ್ ಅನ್ಬೇಕು, ಅಷ್ಟು ಚೆನ್ನಾಗಿದೆ ಸಾರೀಸ್ ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇರಲ್ಲ, 2800 ರೂಪಾಯಿಗೆ ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು. ಯಾರಿಗಾದ್ರು ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕಲರ್ಸ್ ಕಾಂಬಿನೇಷನ್ಸ್ ಎಲ್ಲ ಯುನೀಕ್ ಆಗಿದೆ.
ಡಿಸೈನು ಸಖತ್ತಾಗಿದೆ ನೋಡಿ. ಎಲ್ಲ ಒಂದಕ್ಕಿಂತ ಒಂದು ಸೂಪರ್ ನೋಡಿ. ನೋಡಿ, ಎಲ್ಲ ಲೇಟೆಸ್ಟ್ ಆಗಿದೆ. Colour, combinations, designs totally new variety ಬರುತ್ತೆ. ಪ್ರೈಸ್ ಕೂಡ ತುಂಬ ರೀಸನಬಲ್, 2800 ರುಪೀಸು. ಬನ್ನಿ, ಖರೀದಿ ಮಾಡಿ. ಎಕ್ಸಲೆಂಟ್ ಐಟಮು. ಈ ಪ್ರೈಸ್ನ ನೋಡ್ಲಿಕ್ಕೋಸ್ಕರ ನಮ್ಮ ಗೋವಿಂದವ್ರು ಇವತ್ತು ಸ್ವಲ್ಪ ಬೇಗನೆ ಬಂದುಬಿಟ್ಟಿದ್ದಾರೆ. ಬನ್ನಿ, ನೋಡಿ, ಖರೀದಿ ಮಾಡಿ. ಎಕ್ಸಲೆಂಟ್ ಐಟಮ್ನ ನಾನು ನಿಮ್ಗೆ ಇವತ್ತು ಕೊಡ್ತಾ ಇದ್ದೀನಿ.
Thank you so much sir.
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 2000 ರೂಪಾಯಿಂದ ಸ್ಟಾರ್ಟ್ ಮಾಡಿ 3000 ರೂಪಾಯಿ ಒಳಗೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀವಿ. ದಯವಿಟ್ಟು ಬಂದು ನೋಡಿ, ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ.
Thank you.